ಮಳೆ ಚಾರಣಗಳಲ್ಲಿ ನಮಗೆ ಪಕ್ಷಿಗಳ ಹಾರಾಟ ಆಗಲಿ ಅಥವಾ ಅವುಗಳ ನಾದ ಆಗಲಿ ಕೇಳಿಸೋದಿಲ್ಲ, ಆದರೆ ಮರಗಿಡಗಳು ಮೀಯೋದು ಅದ್ಭುತವಾದ ಒಂದು ದೃಶ್ಯವನ್ನು ನೋಡ್ಬೋದು. ಮಳೆಗಾಲದಲ್ಲಿ ಅವಕ್ಕೊಂದು ಜೀವ ಬಂದುಬಿಡ್ತದೆ ಇಂಬಳಗಳಿಗೆ. ಬಹುಶಃ ನಾವು ಆ ಮಳೆಗಾಲದ ಸೀಸನ್ನ ಮೊದಲ ಗಿರಾಕಿಗಳು ಅಂತ ಕಾಣ್ತದೆ. ಹಿಮದ ಪರ್ವತಗಳ ಮೇಲೆ ತುಂಬ ಸಲ ಚಾರಣ ಮಾಡಿರ್ತೀವಿ, ಆದರೆ ಹಿಮಪಾತಕ್ಕೆ ಸಿಲುಕಿರಲಿಲ್ಲ. ಆ ದಿನ ನಮ್ಮ ತಂಡ ಹಿಮಪಾತಕ್ಕೆ ಸಿಲುಕ್ತು. ಒಂದು ನಿರ್ದಿಷ್ಟ ಜಾಗನ ನಾವು ಯಾವ ಟೈಮಲ್ಲಿ ಹತ್ತುತ್ತೀವಿ ಅಥವಾ ಇಳಿತೀವಿ ಅನ್ನೋದು ನಮ್ಮ ಅನುಭವನೇ ಬದಲಾಯಿಸ್ಬಿಡುತ್ತೆ. ಆಕಾಶ ಕಂಪ್ಲೀಟ್ ಕಪ್ಪಗಾಗಿ ಬೂದು ಬಣ್ಣಕ್ಕೆ ತಿರುಗಿರ್ತದೆ. ಆಕಾಶ ಮತ್ತು ಕೆಳಗಿನ ಕಾಡು, ಅವೆರಡರ ನಡುವೆ ನಾವು ಸ್ಯಾಂಡ್ವಿಚ್ ಆಗಿರ್ತೀವಿ. ನಾನು ಚಾರಣನ ಅನೇಕ ಬೆಟ್ಟಗಳಲ್ಲಿ, ಅನೇಕ ಗುಡ್ಡಗಳಲ್ಲಿ, ಪರ್ವತಗಳಲ್ಲಿ ಮಾಡಿದ್ದೀನಿ. ಇವತ್ತು ಆ ಚಾರಣದ ಜಾಗಗಳ ಬಗ್ಗೆ ಹೇಳೋದಿಲ್ಲ, ಚಾರಣ ಮಾಡಿದ ಸಮಯದ ಬಗ್ಗೆ ಹೇಳೋದಕ್ಕೆ ಬಯಸ್ತೀನಿ. ಅಂದರೆ ಒಂದು ನಿರ್ದಿಷ್ಟ ಜಾಗನ ನಾವು ಯಾವ ಟೈಮಲ್ಲಿ ಹತ್ತುತ್ತೀವಿ ಅಥವಾ ಇಳಿತೀವಿ ಅನ್ನೋದು ನಮ್ಮ ಅನುಭವನೇ ಬದಲಾಯಿಸ್ಬಿಡುತ್ತೆ. ಅನೇಕ ಕತ್ತಲ ಸಮಯಗಳಲ್ಲಿ, ಬೆಳದಿಂಗಳ ಸಮಯದಲ್ಲಿ, ಮಳೆಗಾಲದಲ್ಲಿ, ಹಿಮಪಾತದಲ್ಲಿ ನಡೆದಿರೋ ಕೆಲವು ಅನುಭವನ ಶೇರ್ ಮಾಡೋಕ್ಕೆ ಬಯಸ್ತೀನಿ. ನನಗೆ ಸಿದ್ದರ ಬೆಟ್ಟ, ನಮ್ಮ ಕೊರಟಗೆರೆ ತಾಲೂಕಿನ ಸಿದ್ದರ ಬೆಟ್ಟನ ಅನೇಕ ಸಲ ಹತ್ತಿದ್ದೀನಿ. ಆದರೆ ಒಂದು ಸಲ ನನ್ನ ಗೆಳೆಯ ನಟರಾಜು ಮತ್ತು ಅವರ ಕುಟುಂಬದವ್ರ ಜೊತೆಗೆ, ಲತಾರಾಣಿ ಅಂತ ಅವರ ಹೆಂಡತಿಯವ್ರ ಜೊತೆಗೆ ಬೆಳದಿಂಗಳಲ್ಲಿ ಹತ್ತಿದ್ವಿ. ಅವತ್ತು ಹುಣ್ಣಿಮೆ. ಆ ಇಡೀ ಬೆಟ್ಟ ಒಂದು ಬೆಳದಿಂಗಳ ಮಾಯೆಯಲ್ಲಿ, ಆ ಕಾಡು, ಅದ್ರ ಸುತ್ತಮುತ್ತ ಹಳ್ಳಿಗಳೆಲ್ಲ ಬೆಳದಿಂಗಳ ಮಾಯೆಯಲ್ಲಿ ಬೇರೊಂದು ಯಕ್ಷಲೋಕವನ್ನು ನಿರ್ಮಾಣ ಮಾಡಿದ ಹಾಗೆ ಕಾಣ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು ಅದು ಬೆಳದಿಂಗಳು. ಪೂರ್ತಿ ಹತ್ತಲಿಲ್ಲ, ಒಂದು ಅರ್ಧ ಹತ್ತಿದ್ವಿ. ಆದರೆ ನಾನು ನೆನಪಿರೋದು, ಆ ಹತ್ತುವಾಗ ಆಗ ಜಾಲಾರ ಎಂಬ ಹೂ ಬಿಡ್ತದೆ ಅಲ್ಲಿನ ಕಾಡಿನಲ್ಲಿ. ಭಾರತದಲ್ಲಿ ಬಹುಶಃ ಎಲ್ಲೂ ಇದ್ದಂಗಿಲ್ಲ ಆ ಮರ, ಜಾಲಾರ ಮರ ಅಂತ. ಅದು ಮಹಾ ಸುವಾಸನೆಯುಳ್ಳ ಹೂವಿನ ಗೊಂಚಲು ಗೊಂಚಲು ಬಿಡ್ತದೆ. ಆ ಬೆಟ್ಟ ತಂಪಾದ ಒಂದು ಗಾಳಿ ಬೀಸ್ತಾ ಇತ್ತು ಮತ್ತು ಹಾಲು ಚೆಲ್ಲಿದ ಹಾಗೆ ಬೆಳದಿಂಗಳು, ಮತ್ತು ಆ ಇಡೀ ಬೆಟ್ಟವನ್ನು ಒಂದು ಧೂಪದ ಹೊಗೆ ಹಾಕಿದ್ದಾರೆ ಅನ್ನೋ ಹಾಗೆ ಆ ಜಾಲಾರದ ಹೂವಿನ ಕಂಪು, ಮಾಧುರ್ಯ, ಆ ಮೂರು ಕೂಡ, ಬೆಳದಿಂಗಳು ಮತ್ತು ತಂಪಾದ ಗಾಳಿ ಮತ್ತು ಆ ಜಾಲಾರದ ಹೂವು, ಆ ಮೂರು ಒಟ್ಟಿಗೆ ಸೇರಿದ ಕಾರಣಕ್ಕಾಗಿ ಆ ಚಾರಣ ನಮಗೆ ನನ್ನ ಜೀವನದಲ್ಲಿ ಭಾಳ ಮಧುರವಾದ ಒಂದು ಚಾರಣವಾಗಿ ಉಳಿದಿದೆ. ಅದೇ ಥರ ಒಂದು ಸಲ ನಾವು ಕೊಲ್ಲೂರು ಹತ್ತಿರ ಇರುವ ಕೊಡಚಾದ್ರಿಯನ್ನು ಮಳೆಗಾಲದಲ್ಲಿ ಜಿಟಿ ಜಿಟಿ ಮಳೆ ಬೀಳೋ ಟೈಮಲ್ಲಿ ಹತ್ತಬೇಕು ಅಂತ ನಿರ್ಧಾರ ಮಾಡಿದ್ವಿ. ಮೊದಲೇ ಅದು ಪಶ್ಚಿಮ ಘಟ್ಟ, ತುಂಬ ಥಂಡಿ ಮತ್ತು ಮಳೆ ಅಂದರೆ ಅದು ನಿಲ್ಲೋದೇ ಇಲ್ಲ, ಅದು ನಿಲ್ಲೋದೇ ಇಲ್ಲ. ನಾವೊಂದು 7-8 ಜನ, ನನ್ನ ತಮ್ಮ ಕಲೀಮುಲ್ಲಾ ಮತ್ತು ಅವನ ಗೆಳೆಯರು, ನಾವೆಲ್ಲ ಹತ್ತಿದ್ವಿ. ನಾವು ಹತ್ತೋಕ್ಕೆ ಶುರು ಮಾಡಿದ ಗಳಿಗೆಯಿಂದ ನಾವು ಮೇಲೆ ಏರಿದ ಮೇಲೆ ಮೇಲಿನಿಂದ ಮತ್ತೆ ಕೆಳಗೆ ಬರುವವರೆಗೆ ಆ ಎರಡೂ ಹಾದಿಯಲ್ಲಿ ಮಲೆನಾಡಿನ ಮಳೆ, ಅದರಲ್ಲೂ ಪಶ್ಚಿಮ ಘಟ್ಟದ ಮಳೆ ಎಷ್ಟು ರಭಸದಲ್ಲಿ ಹೊಡೀತದೆ, ಎಷ್ಟು ಬಿರುಸಾಗಿ ಗಾಳಿ ಬೀಸ್ತದೆ ಅನ್ನೋದರ ಅನುಭವ ನಮಗಾಯಿತು. ಬಹಳ ವಿಶೇಷ ಏನು ಅಂದರೆ, ನಮ್ಮ ಮೈಕೈ ತುಂಬ ಇಂಬಳಗಳು ಹತ್ಕೊಂಡಿದ್ದು, ಯಾವುದನ್ನು ತೆಗಿಯೋಕೆ ಸಾಧ್ಯ ಆಗ್ತಿರಲಿಲ್ಲ. ಯಾಕಂದರೆ ಮಳೆಗಾಲದಲ್ಲಿ ಅವಕ್ಕೊಂದು ಜೀವ ಬಂದುಬಿಡ್ತದೆ ಇಂಬಳಗಳಿಗೆ. ಬಹುಶಃ ನಾವು ಆ ಮಳೆಗಾಲದ ಸೀಸನ್ನ ಮೊದಲ ಗಿರಾಕಿಗಳು ಅಂತ ಕಾಣ್ತದೆ. ಅವು ನಮ್ಮ ಮೈ ಕೈನಲ್ಲೆಲ್ಲ ಹತ್ಕೊಂಡಿದ್ವು. ಒಂದು ಸ್ವಲ್ಪ ಹೊತ್ತು ಅವುಗಳನ್ನು ತೆಗೆದು ತೆಗೆದು ನಾವು ಬೆಟ್ಟವನ್ನು ಹತ್ತಿದ್ವಿ. ಆದರೆ ವ್ಯರ್ಥ ಅಂತ ಗೊತ್ತಾದ ಮೇಲೆ ಅವನ್ನ ಬಿಟ್ಟೇ ಬಿಟ್ವಿ ನಾವು. ಸೊ ಇವತ್ತು ಕೂಡ ಆ ಇಡೀ ಮಳೆ, ಕುಂಭದ್ರೋಣ ಮಳೆ ಅಂತ ಕರಿತೀವಲ್ವ, ಹಾಗೆ ಒಂದು ಕೊಡ ತಗೊಂಡು ನಮ್ಮ ತಲೆ ಮೇಲೆ ಸುರಿದಂಗೆ ಮಳೆ. ನನಗೆ ಇನ್ನೂ ನೆನಪಿದೆ, ಆ ಕೊಡಚಾದ್ರಿಲಿ ಒಂದು ದೊಡ್ಡ ಮೋಡ, ಒಂದು 10-15 ಎಕರೆಯಷ್ಟು ಜಾಗ ಆಕಾಶದಲ್ಲಿ ಕಪ್ಪುಗಾಗಿ ನಮ್ಮ ತಲೆ ಮೇಲೆ ಬೀಳಕ್ಕೆ ಹತ್ತಿರ ಬಂದರೆ ಹೆಂಗಿರುತ್ತೋ ಆ ಥರದ್ದೊಂದು ಅನುಭವ ಆಯಿತು. ಯಾಕಂದರೆ ಆ ಮೋಡ ಅದು ತುಂಬ ಹೈ ಆಲ್ಟಿಟ್ಯೂಡಲ್ಲಿ ಇರೋದ್ರಿಂದ ಆ ಮೋಡಗಳು ನಮ್ಮ ಕೈಗೆ ಸಿಗ್ತವೆ ಅನ್ನೋಷ್ಟು ಹತ್ತಿರ ಬಂದುಬಿಡ್ತವೆ. ಸೊ ಆ ಮೋಡ ನಮ್ಮ ತಲೆ ಮೇಲೆ ಹತ್ತಿರ ಬಂದು ಇನ್ನೇನು ತಾಗ್ತಾ ಇದೆ ತಲೆಗೆ ಅನ್ನೋ ಹಾಗೆ ನಿಂತು ಮಳೆಯನ್ನು ಕರೆದದ್ದು ನಮಗೆ ನೆನಪಿದೆ. ಅದೊಂದು ಅಪರೂಪದ ಒಂದು ಚಾರಣ, ಮಳೆಯಲ್ಲಿ ಮಾಡಿದ ಚಾರಣ. ಮಳೆ ಚಾರಣಗಳಲ್ಲಿ ನಮಗೆ ಪಕ್ಷಿಗಳ ಒಂದು ಹಾರಾಟ ಆಗಲಿ ಅಥವಾ ಅವುಗಳ ನಾದ ಆಗಲಿ ಕೇಳಿಸೋದಿಲ್ಲ, ಆದರೆ ಮರಗಿಡಗಳು ಮೀಯೋದು ಅದ್ಭುತವಾದ ಒಂದು ದೃಶ್ಯವನ್ನು ನೋಡ್ಬೋದು. ಆಕಾಶ ಕಂಪ್ಲೀಟ್ ಕಪ್ಪಗಾಗಿ ಬೂದು ಬಣ್ಣಕ್ಕೆ ತಿರುಗಿರ್ತದೆ. ಆಕಾಶ ಮತ್ತು ಕೆಳಗಿನ ಕಾಡು, ಅವೆರಡರ ನಡುವೆ ನಾವು ಸ್ಯಾಂಡ್ವಿಚ್ ಆಗಿರ್ತೀವಿ. ಚಿಕ್ಕಮಗಳೂರು ಜಿಲ್ಲೆಯ ಅತ್ಯಂತ ದೊಡ್ಡ ಪರ್ವತ ಮುಳ್ಳಯ್ಯನಗಿರಿ, ಅದನ್ನು ಕೂಡ ನಾವು ಮಾನ್ಸೂನ್ ದಿನಗಳಲ್ಲಿ ಏರಿದ್ದು ನನಗೆ ನೆನಪಾಗ್ತಿದೆ. ಬಾಬಾ ಬುಡನ್ಗಿರಿಗೆ ಹೋದಾಗ ಮುಳ್ಳಯ್ಯನಗಿರಿಗೆ ಹೋಗಿದ್ವಿ. ಮುಳ್ಳಯ್ಯನಗಿರಿಯ ವಿಶೇಷ ಅಂದರೆ ಮಳೆ ಮಾತ್ರ ಅಲ್ಲ, ಕಂಪ್ಲೀಟ್ ಮಂಜು ಮುಸುಕ್ಕೊಂಡ್ಬಿಡುತ್ತೆ. ಇಡೀ ಜಗತ್ತು ಒಂದು ಮೋಡಗಳ ಲೋಕದಲ್ಲಿ ಇದ್ದೇವೆ ಅಂತ ನಮ್ಗೆ ಅನಿಸ್ತಿರ್ತದೆ. ಮತ್ತು ಮಹಾ ಥಂಡಿ, ತಡೀಲಿಕ್ಕೆ ಆಗದೇ ಇರುವಂಥ ಥಂಡಿಯಲ್ಲಿ ನಾವು ಚಾರಣವನ್ನು ಮಾಡಿದ್ವಿ. ಮಳೆ ಅಂದರೆ ಮಳೆ ಹನಿಗಳೆಲ್ಲ ಸೂಜಿಗಳಾಗಿ ನಮ್ಮ ಮೈಯನ್ನು ಚುಚ್ಚುತ್ತಾ ಇರ್ತವೆ, ಮುಖಕ್ಕೆ ಬಡಿತಾ ಇರ್ತವೆ. ಯಾವಾಗ ಕೆಳಗೆ ಇಳಿದು ಹೋಗ್ತೀವಪ್ಪ ಅನ್ನೋ ಹಾಗೆ ಜೀವ ಥಂಡಿಯಿಂದ ತತ್ತರಿಸ್ತಾ ಇರ್ತದೆ. ಅಂಥ ಒಂದು ಚಾರಣವನ್ನು ಕೂಡ ನಾವು ಮುಳ್ಳಯ್ಯನಗಿರಿಯಲ್ಲಿ ಮಾಡಿದ್ವಿ. ಮುಳ್ಳಯ್ಯನ ಹೆಸರು ಯಾಕೆ ಬಂತೋ ಗೊತ್ತಿಲ್ಲ, ಆದರೆ ಮಳೆ ಹನಿಗಳು ಮಾತ್ರ ಆ ಗಾಳಿಯ ವೇಗಕ್ಕೆ ಮುಳ್ಳುಗಳಾಗಿ ಸೂಜಿಗಳಾಗಿ ಮೈಯನ್ನು ತಾಗೋದು ಮಾತ್ರ ನಿಜ. ಅಲ್ಲಿ ಆಗುಂಬೆ ಹತ್ರ ಒಂದು ಕುಂದಾದ್ರಿ ಅಂತ ಇದೆ. ಬಹುಶಃ ಜೈನರ ಒಬ್ಬ ಆಚಾರ್ಯ ಇರಬಹುದು, ಕುಂದಾಚಾರ್ಯ ಅಂತ ಇದ್ದರು. ಅವರ ಹೆಸರಿನಲ್ಲಿ ಇರುವ ಒಂದು ಬೆಟ್ಟ. ಒಂದು ತೆಂಗಿನ ಚಿಪ್ಪನ್ನು ಬೋರಲು ಹಾಕಿದ ಹಾಗೆ ಆ ಬೆಟ್ಟ ಇದೆ. ಅದರ ಕೆಳಗಡೆ ಎಲ್ಲ ಕಾಡಿದೆ. ನಾವೊಂದು ಚಳಿಗಾಲದಲ್ಲಿ ಹತ್ತಿದ್ವಿ ಅದನ್ನು. ಚಳಿಗಾಲದಲ್ಲಿ ಹತ್ತಿ ಒಂದು ರಾತ್ರಿ ಅಲ್ಲೇ ಇದ್ವಿ ನಾವು. ಅಲ್ಲೊಂದು ಜಿನಾಲಯ ಇದೆ, ಬಸದಿ ಇದೆ. ಆ ಬಸದಿಯಲ್ಲಿ ನಾವು ವಸತಿ ಮಾಡಿದ್ವಿ. ಮತ್ತು ಒಂದು ಸಣ್ಣ ಬೆಂಕಿ ಕೂಡ ಹಾಕಕ್ಕೆ ನಮ್ಗೆ ಆಗಲಿಲ್ಲ, ಯಾಕಂದರೆ ಅದೊಂದು ಫಾರೆಸ್ಟ್ ಏರಿಯಾ, ಬೆಂಕಿ ಕೂಡ ಹಾಕೋಕ್ಕೆ ಅನುಮತಿ ಇರಲಿಲ್ಲ. ಹಿಮಾಲಯದಲ್ಲಿ ಚಳಿಯನ್ನು ನಾನು ಅನುಭವಿಸಿದ್ದೀನಿ ಚಾರಣದಲ್ಲಿ. ಆದರೆ ನಮ್ಮ ಮಲೆನಾಡಿನಲ್ಲಿ ಬೆಟ್ಟಗಳ ತುದಿನಲ್ಲಿ ಆ ಚಳಿ ಇಷ್ಟು ತೀವ್ರವಾಗಿರ್ತದೆ ಅಂತ ಅನುಭವಿಸಿದ್ದು ನಾವು ಕುಂದಾದ್ರಿಯಲ್ಲಿ. ಸೊ ಒಂದು ಒಂದು ಬೇರೆ ಒಂದು ಪ್ರಾಕೃತಿಕ ವಾತಾವರಣದಲ್ಲಿ ಬೆಟ್ಟಗಳು, ಕಾಡು, ಅಲ್ಲಿನ ನಿಸರ್ಗ ಅಥವಾ ಅಲ್ಲಿನ ಶಿಲ್ಪ ಎಲ್ಲವೂ ಬೇರೆ ಥರ ನಮಗೆ ಅನುಭವಕ್ಕೆ ಬರ್ತದೆ. ಸೂರ್ಯ ಕೂಡ ಕೊಡಚಾದ್ರಿಯಲ್ಲಾಗಲಿ ಅಥವಾ ಕುಂದಾದ್ರಿಯಲ್ಲಾಗಲಿ ಭಾಳ ಹರಸಾಹಸ ಮಾಡಿ ಆ ಮೋಡಗಳ ಒಳಗಡೆಯಿಂದ, ಆ ಮಂಜಿನ ಒಳಗಡೆಯಿಂದ ಮೇಲಕ್ಕೆ ಬರೋದನ್ನು ನೋಡುವಾಗ ನಮ್ಮ ಕಷ್ಟ ಏನೂ ಅಲ್ಲ ಅಂತ ನನಗೆ ಅನ್ನಿಸ್ತಾ ಇತ್ತು. ಕೇದಾರ್ ಕಾಂಟಲ್ಲಿ, ಉತ್ತರಕಾಶಿ ಜಿಲ್ಲೆಯಲ್ಲಿ ಕೇದಾರ್ ಕಾಂಟ್ ಅಂತ ಇದೆ. ಅಲ್ಲಿ ನಾವು ಚಾರಣ ಮಾಡಿದ್ದು ನೆನಪಾಗ್ತಾ ಇದೆ. ಅದು ಹಿಮಪಾತದಲ್ಲಿ ಮಾಡಿದ ಚಾರಣ. ತುಂಬ ಥಂಡಿಯಲ್ಲಿ, ತುಂಬ ಬಿರುಸಾದ ಮಳೆಯಲ್ಲಿ, ಬೆಳದಿಂಗಳಲ್ಲಿ, ಕತ್ತಲಲ್ಲಿ ಎಲ್ಲ ಚಾರಣ ಮಾಡಿದ್ವಿ. ಆದರೆ ಹಿಮಪಾತದಲ್ಲಿ ಚಾರಣ ಮಾಡಿದ್ದು ಅದೇ ಮೊದಲನೇ ಸಲ ನನಗೆ. ಹಿಮದ ಪರ್ವತಗಳ ಮೇಲೆ ತುಂಬ ಸಲ ಚಾರಣ ಮಾಡಿರ್ತೀವಿ, ಆದರೆ ಹಿಮಪಾತಕ್ಕೆ ಸಿಲುಕಿರಲಿಲ್ಲ. ಆ ದಿನ ನಮ್ಮ ತಂಡ ಹಿಮಪಾತಕ್ಕೆ ಸಿಲುಕ್ತು. ಇದ್ದಕ್ಕಿದ್ದ ಹಾಗೆ ಆಕಾಶದಲ್ಲಿ ದೊಡ್ಡದೊಂದು ಮೋಡದ ಹಾಗೆ ಹಿಮಪಾತ ಉಂಟಾಗಕ್ಕೆ ಶುರುವಾಯಿತು. ಒಂದು ದೊಡ್ಡ ಪರ್ವತದ ಬೆನ್ನಿನ ಮೇಲೆ ಬಹಳ ಕಾಲದಿಂದ ಬಿದ್ದ ಹಿಮದಲ್ಲಿ ನಮ್ಮ ಸಣ್ಣ ದಾರಿ ಇತ್ತು. ಆ ದಾರಿನಲ್ಲಿ ಸ್ಥಳೀಯ ಮಾರ್ಗದರ್ಶಕರು ನಮ್ಮ ಕೈಗೆ ಹಿಡಿದು ನಡೆಸ್ತಾ ಇದ್ದರು. ಆದರೆ ಯಾವಾಗ ಇದ್ದಕ್ಕಿದ್ದಂತೆ ಹಿಮಪಾತ ಶುರುವಾಯಿತೋ 0 ಡಿಗ್ರಿ ಹೊಟ್ಟೋಯ್ತು ಟೆಂಪ್ರೇಚರು. ಮತ್ತು ನಮ್ಮ ಕೈಯಲ್ಲಿದ್ದ ಕ್ಯಾಮ್ರಾನ ನಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳೋಕ್ಕೆ ಕೂಡ ನಮ್ಗೆ ಆಗ್ತಾ ಇರಲಿಲ್ಲ. ಅಷ್ಟೊಂದು ಥಂಡಿ ಮತ್ತು ಬೆರಳುಗಳು ಸೆಟೆದುಕೊಳ್ಳುವುದು ಅಂದರೆ ಏನು ಅನ್ನೋದನ್ನು ಮೊದಲನೇ ಸಲ ನಾವು ಅನುಭವಿಸಿದ್ವಿ. ಬಹಳ ಅಪಾಯಕಾರಿಯಾದ ಗಳಿಗೆ ಅದು. ಯಾಕೆಂದರೆ ಆ ದೊಡ್ಡ ಪರ್ವತದ ಕೆಳಗಡೆ ಇರೋ ಪ್ರಪಾತ ಏನಿದೆ, ಆ ಪ್ರಪಾತ ಯಾವುದು, ಅದರ ಶಿಖರ ಯಾವುದು, ಮುಂದಿನ ದಾರಿ ಯಾವುದು, ಯಾವುದು ನಮಗೆ ಕಾಣ್ತಾ ಇರಲಿಲ್ಲ. ಆ ಬಗೆನಲ್ಲಿ ಹಿಮಪಾತ ಆಯಿತು. ಸ್ವಲ್ಪ ಜಾರಿದ್ರೂ ನಾವು ಪಾತಾಳಕ್ಕೆ ಹೋಗಿರ್ತಿದ್ವಿ. ನಮ್ಮ ಮುಂದ್ಗಡೆ ಒಂದು 3-4 ಅಡಿ ದೂರ ಇರುವ ನಮ್ಮ ಗೆಳೆಯರು ಕೂಡ ನಮ್ಗೆ ಕಾಣ್ತಾ ಇರಲಿಲ್ಲ. ಒಂದು ಆ ಲೋಕಲ್ ಗೈಡ್ಸ್ಗಳ ಸಹಾಯ ಇಲ್ಲದೆ ಹೋದರೆ ನಾವು ಆಚೆ ಕಡೆ ಬರೋಕ್ಕೆ ಆಗ್ತಿರಲಿಲ್ಲ. ಆಚೆ ಕಡೆ ಬಂದಮೇಲೆ ಕೂಡ ನಾವು ಬಹುಶಃ 1 ಗಂಟೆ ವ್ಯಾಯಾಮ ಮಾಡಿದ ಮೇಲೆ ನಮ್ಮ ಕೈ ಬೆರಳುಗಳು, ನೆಟ್ಟಗಾಗಿದ್ದ ಕೈ ಬೆರಳುಗಳು ಅವು ಸಹಜವಾಗಿ ಬಾಗಕ್ಕೆ ಶುರುವಾಯಿತು. ಹಿಮಾಲಯದಲ್ಲಿ ಅನೇಕ ಸಲ ನಾನು ಚಾರಣ ಮಾಡಿದ್ದೇನೆ. ಆದರೆ ಕೇದಾರ್ ಕಾಂಠದ ಹಿಮಪಾತದ ಒಳಗಿನ ಚಾರಣ ಇದೆಯಲ್ಲ, ಅದೊಂಥರ ಜೀವನ್ ಮರಣದ ಪ್ರಶ್ನೆ. ಬಹುಶಃ ನಾವು ಸತ್ತೇ ಹೋಗ್ತೀವಿ, ನಾವು ಮನೆಗೆ ಹೋಗಲ್ಲ ಅಂತ ಒಂದು ಅನುಭವ ಆವಾಗ ಆಯಿತು. ಆದರೆ ನಾವು ಬದುಕಿ ಬಂದ್ವಿ ಮತ್ತು ಹಿಮಾಲಯಕ್ಕೆ ಕೃತಜ್ಞತೆಯನ್ನು ಈ ಮೂಲಕ ಹೇಳಬೇಕು ಅಂತ ಅನಿಸ್ತದೆ. ತುಮಕೂರು ಜಿಲ್ಲೆಯಲ್ಲಿ ದೇವರಾಯನ ದುರ್ಗ ಅಂತ ಇದೆ. ದೇವರಾಯನ ದುರ್ಗದ ಕೆಳಗಡೆ ಒಂದು ಹಳ್ಳಿ ಇದೆ, ಅಲ್ಲಿ ನಾವು ವಸತಿ ಮಾಡಿದ್ವಿ. ನಮ್ಮ ಉದ್ದೇಶ ತುಂಬ ಬೆಳಗಿನ ಜಾವ ಎದ್ದು ದೇವರಾಯನ ದುರ್ಗನ ಆ ಹಳ್ಳಿ ಮುಂದೆ ಹತ್ತೋದು ಅಂತ. ಬಹುಶಃ ಆವತ್ತು ತುಂಬ ಮಂಜು ಮುಸುಕಿತ್ತು. ಅದು ಚಿರತೆಗಳ ಕಾಡು ಕೂಡ, ಚಿರತೆ ಓಡಾಡೋ ಜಾಗ ಕೂಡ. ನಾವು ಒಂದು 7-8 ಜನ ದೇವರಾಯನ ದುರ್ಗವನ್ನು ಹತ್ತಿದ್ವಿ. ಮಂಜು ಹೇಗೆ ಮುಸುಕಿತ್ತು ಅಂದರೆ ಆ ಮೆಳೆ, ಆ ಗಿಡ, ದಾರಿ ಯಾವುದೂ ಕಾಣ್ತಾ ಇರಲಿಲ್ಲ. ನೀರು ಟಪ್ಪ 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 ತೊಟ್ಟಿಕ್ತಾ ಇತ್ತು. ಬಹಳ ಸುಂದರವಾದ ರಮಣೀಯವಾದ ಜಾಗ. ಆದರೆ ಆಳದಲ್ಲಿ ಎಲ್ಲಿ ಚಿರತೆ ಯಾವುದಾದ್ರೂ ಪೊದೆಯಿಂದ ಬಂದು ಗಬಕ್ಕಂತ ನಮ್ಮ ಎದುರುಗಡೆ ನಿಲ್ತದೋ ಅನ್ನೋ ಒಂದು ಭಯ ಕೂಡ ಇತ್ತು. ಯಾವಾಗಲೂ ಚಾರಣದಲ್ಲಿ ಒಂದು ಸಾಮಾನ್ಯ ಟೈಮ್ನಲ್ಲಿ ಮಾಡೋ ಚಾರಣ ಇದ್ದೇ ಇರ್ತದೆ. ಆದರೆ ಬೆಳದಿಂಗಳಲ್ಲಿ, ಕತ್ತಲಲ್ಲಿ, ಮಳೆನಲ್ಲಿ, ಮಂಜಿನಲ್ಲಿ ಮಾಡುವಾಗ ಆ ಇಡೀ ಪ್ರಕೃತಿನೇ ಬೇರೆ ಆಗುತ್ತೆ ಮತ್ತು ನಮ್ಮೊಳಗಡೆ ಒಂದು ರುದ್ರ ಸೌಂದರ್ಯ, ಭೀತಿನೂ ಇರ್ತದೆ, ಆದರೆ ತುಂಬ ಚೆಲುವು ಕೂಡ ಇರ್ತದೆ. ಅವೆರಡೂ ಕೂಡಿದ ಒಂದು ಅನುಭವ ಆಗ್ತದೆ. ಆ ಅನುಭವಕ್ಕಾಗಿ ನಾನು ಕರ್ನಾಟಕದ ಮತ್ತು ಭಾರತದ ಈ ಪರ್ವತ, ಗುಡ್ಡ, ಕಾಡುಗಳಿಗೆ ಈಗಲೂ ಕೃತಜ್ಞ ಆಗಿದ್ದೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.